Aathmeeya Kannadiga ನಮಸ್ಕಾರ. ಇವತ್ತು the devil ಸಿನಿಮಾದ ಮೊಟ್ಟ ಮೊದಲ ಪ್ರೆಸ್ ಮೀಟನ್ನು ನಾನು ಅಟೆಂಡ್ ಮಾಡಿದೆ. ಹೀಗೆ ಅಟೆಂಡ್ ಮಾಡಿದಾಗ ನಮ್ಮೆಲ್ಲ ಸ್ನೇಹಿತರು ಅವರವರ ಕುತೂಹಲವನ್ನು ಕೇಳ್ತಾ ಇದ್ರು. ಅದೊಂಥರ ಚೆನ್ನಾಗಿತ್ತು. ಬಟ್ ಆದರೆ ನನಗೊಂದು ಕುತೂಹಲ ಮತ್ತೊಂದು ಅಚ್ಚರಿ ಕಾಣ್ತು the devil ಸಿನಿಮಾದ ಪ್ರೆಸ್ ಮೀಟ್ನಲ್ಲಿ. ಇವತ್ತಿಗೂ ಡೆವಿಲ್ ಸಿನಿಮಾದ ಕ್ಯಾಮ್ರಾಮನ್ ಯಾರು, ಮ್ಯೂಸಿಕ್ ಡೈರೆಕ್ಟರ್ ಯಾರು, ಲಿರಿಕ್ ಬರ್ದವ್ರು ಯಾರು, ಇಂಥದ್ರ ಬಗ್ಗೆ ಅಷ್ಟೇ ಕುತೂಹಲ ನಮಗೆ ಮೂಡಿತ್ತು. ಯಾಕಂದರೆ ಅದರಿಂದ ಬಂದಂಥ ಔಟ್ಪುಟ್ಗಳು, ಅದರಿಂದ ಬಂದಂಥ ಆಹ್ವಾನ ಪತ್ರಗಳು, ಅಂದರೆ ಚಿಕ್ಕದಾದ ಒಂದು ಟೀಸರ್ ಆಗಿರ್ಬೋದು, ಚಿಕ್ಕದಾದ ಒಂದು ಹಾಡಾಗಿರ್ಬೋದು, ಈ ಥರದ ವಿಚಾರಗಳು. ಆದರೆ ಈ ಸಿನಿಮಾಗೆ ಡೈಲಾಗ್ ಬರ್ದವ್ರು ಯಾರು ಗುರು ಅಂತೇಳಿ ನಾವು ಯೋಚನೆ ಮಾಡಿರಲಿಲ್ಲ. ಆದರೆ ಫಾರ್ the first time ಈ ಸಿನಿಮಾದ ಡೈಲಾಗ್ ರೈಟರ್ ಯಾವುದು ಅನ್ನೋದು ನನಗೆ ಗೊತ್ತಾಯ್ತು.
ನೆಮ್ಮದಿಯಾಗಿರ್ಬೇಕು.
ಅರೆ, ಇವ್ರನ್ನೆಲ್ಲ ನೋಡಿದ್ದೀನಲ್ಲ,
ಅವರಪ್ಪ ಹೀರೋನೇ.
ತಲೆಗೊಂದು ಮಾತಾಡಿ ಅಪ್ಪನ ತಲೆ ಯಾಕೆ ಕೆಡಿಸ್ತೀರಾ ಅಣ್ಣ? ದಾನಿಗಳು 100-200 ಕೊಟ್ಟಿವಿ, ನಮ್ಮ ಹೆಸರು ವಸಿ. ನಂಗೆ ಬೇಡ, ನಾನು ಕುಡಿಯಲ್ಲ.
ಇದು ಟೀಮು ಅಮಿಕ್ಕನ್ ಕುಡಿಬೇಕು.
ಓ ಇವರಾ ಗುರು, ಇಂಥ ಆರ್ಟಿಸ್ಟು ರೈಟ್ರಾ ಅಂತ ಹೇಳಿ ಗೊತ್ತಾದ ತಕ್ಷಣ, ಸರ್ ನನ್ನ ನಂಬರ್ ತಗೊಳ್ಳಿ ಸರ್, ನಿಮ್ಗೆ ಬಂದು ಮಾತಾಡ್ತೀನಿ ಸರ್, ರೈಟ್ರ್ ಕಂಡ್ರೆ ನನಗೆ ಅದು ಏನೋ ಒಂಥರ ಆನಂದ ಸರ್ ಅಂತ ಹೇಳಿ ಹಂಗೂ ಹಿಂಗೂ ಮಾರಿ ಅವರನ್ನ ಈ ಗ್ರೌಂಡಿಗೆ ಎತ್ತಾಕೊಂಬಂದಿನಿ. ಎಸ್, ನೀವು ಇವರನ್ನ ಕಂಡಿರ್ತೀರಿ, ಕಾಂತರಾಜ್ ಸರ್ ಅಂತ ಹೇಳಿ ಅನೇಕ ಸಿನಿಮಾಗಳಲ್ಲಿ ತಮ್ಮ ಕಾಮಿಡಿಯ ಮೂಲಕ ನಮ್ಮನ್ನ ನಿಮ್ಮನ್ನ ನಗಿಸಿದ್ದಾರೆ. ಈ ಟೈಮಲ್ಲಿ the devil ಅನ್ನೋ ಸಿನಿಮಾದ ಮೂಲಕ ಮತ್ತೊಂದು ಬೆಂಚ್ ಮಾರ್ಕ್ ಕೊಟ್ಟದಕ್ಕೂ ರೆಡಿ ಆಗಿದ್ದಾರೆ ಸರ್. ಸರ್, ಅಕ್ಷರದ ಕೈ, ಈ ಕೈನ ಆವಾಗಲೂ ಮುಟ್ತಾ ಇರ್ಬೇಕು, ನಂಗೆ ಸ್ವಲ್ಪ ಏನೋ ಬರ್ಬೇಕಲ್ಲ ಅದಕ್ಕೆ.
ಸರಿ ಸರ್, ನಮಸ್ಕಾರ ಸರ್. ನಮ್ಮ ಕಡೆ ನಿಮ್ಗೆ ಸರಸ್ವತಿ ಬರಲಿ, ನಿಮ್ಮ ಕಡೆ ನಮ್ಗೆ ಲಕ್ಷ್ಮಿ ಬರಲಿ ಬರಲಿ ಸರ್.
ನೋಡಿ ಇಲ್ಲಿ ಡೈಲಾಗ್, ಇಲ್ಲಿ ಡೈಲಾಗ್. ಎಸ್, ಕಾಂತರಾಜ್ ಸರ್ ಅಂತ ತೆಗಿದ್ದಾರೆ ಸರ್. ಒಂದಷ್ಟು ವಾಕಿಂಗ್ ಟಾಕ್ ಮಾಡ್ಬಿಡೋಣ.
ಖಂಡಿತ ಸರ್, ಖಂಡಿತ ಸರ್. ಆರೋಗ್ಯಕ್ಕೆ ಹಿತಕರವಾಗಿರುತ್ತೆ, ಮಾತುಕತೆ ಕೂಡ ಚಂದವಾಗಿರುತ್ತೆ.
ನೋಡಿ ಇಲ್ಲಿ ಡೈಲಾಗ್ ಬಿಡ್ತಾರ ಸರ್. ನನಗೆ ಅಲ್ಲಲ್ಲೇ ನೋಡಿದ್ವಿ ಸರ್, ಎಷ್ಟೋ ಜನ ಕಲಾವಿದರು ನಾವು ಪ್ರೆಸ್ ಮೀಟಿಗೆ ಬಂದಾಗ ಅಷ್ಟೇ ನಮಗೆ ಗೊತ್ತಾಗೋದು, ಓ ಇವರು ಇಂಥ ಕಲಾವಿದರು. ಅಥವಾ ಒಂದು ಸಿನಿಮಾ ದೊಡ್ಡ ಹಿಟ್ಟಾದಾಗ ತುಂಬ ಬ್ಯುಸಿಯಾಗಿರೋ ಕಲಾವಿದನ್ನು ಮಾತ್ರ ನಾವು ಪಾಯಿಂಟ್ ಔಟ್ ಮಾಡ್ತೀವಿ. ಸಣ್ಣ ಪುಟ್ಟವ್ರು ನಾವು ಯೋಚನೆ ಮಾಡೋಕ್ಕೋಗಲ್ಲ. ನಾವು ನಿಮ್ಮನ್ನು ನೋಡಿದಾಗ ನಂಗೆ ಆ ಫೀಲ್ ಆಯಿತು, ಸೊ ನಾವಿನ್ನೂ ಭಾಳ ಗುರುತಿಸ್ಬೇಕು ಗುರು, ಭಾಳ ಒಳ್ಳೊಳ್ಳೆ ಕೆಲಸಗಳು ಮಾಡ್ಬೇಕಂತ. ನಿಮ್ಮನ್ನು ನೋಡಿ ನಂಗೆ ತುಂಬ ಆನಂದ ಆಯಿತು. ನಿಮ್ಮ ಸಿನಿಮಾದ ಕಾಮಿಡಿನ ನಾನು ನಕ್ಕಿದ್ದೀನಿ. ಆ ಋಣ ಇಲ್ಲಿ ಏನು ಕರ್ಕೊಂಬಂದಿದ್ದೀನಿ,
ಖಂಡಿತ ಸರ್, ನೀವು ಕರ್ಕೊಂಬಂದಿದ್ದು ಖಂಡಿತ ನನಗೆ ಸಂತೋಷ ಇದೆ. ಗುರುತಿಸ್ಬೇಕು, ಬಟ್ ನಾನು ಹೇಳಿದ್ರೆ ಗುರುತಿಸ್ಬೇಕಿಲ್ಲ ಅಂತ ಹೇಳಲ್ಲ. ಸಮಯ, ಸಂದರ್ಭ, ಕಾಲ, ಅಲ್ಲೊಬ್ಬ ಬ್ರಹ್ಮ ಬರೀರ್ತಾನೆ ಯಾವಾಗ ಯಾವಾಗ ಏನೇನಾಗಬೇಕು ಅಂತ. ಅದು ನಮ್ಮ ಡೆಸ್ಟಿನಿನ ಮುಟ್ಸುತ್ತೆ
ಏನು ಜೀವನದ ಅರ್ಥ ಆಗ್ಬಿಟ್ರಿ ಸರ್ ನೀವು.
ಸರ್. ಅದೇ ನಮ್ಮ ತಪಸ್ಸು, ನಮ್ಮ ಪರಿಶ್ರಮ. ಅದು ನೋಡಿ, ನಾನೇನೋ ನಿಮ್ಗೆ ಅದನ್ನು ಹೇಳ್ಬೇಕು ಹೇಳ್ಬಾರ್ದು ನನಗೂ ಗೊತ್ತಿಲ್ಲ. ಸೊ ಈ ನನ್ನ ಡೆವಿಲ್ ಸಿಗೋಕ್ಕಿಂತ ಮುಂಚೆ ಒಂದು ಸಣ್ಣ ಉಪಕಥೆ ಇದೆ.
Please sir.
ನಾನು ಯಾವುದೋ ಒಂದು ಸಿನಿಮಾ ವರ್ಕ್ ಮಾಡ್ತಾಯಿದ್ದೆ.
ಹ್ಞೂ
ಆ ಸಿನಿಮಾಗೆ ಒಂದೇ ಒಂದು ಬಿಡಿಗಾಸು ತೊಗೊಂಡ್ರೆ ಒಂದು ವರ್ಷ ಕೆಲಸ ಮಾಡಿದೆ.
ಅಯ್ಯೋ,
ಅಲ್ಲೊಂದು ಮೇಜರ್ ಕ್ಯಾರೆಕ್ಟರ್ ಹೇಳಿದ್ರು. ನನಗೆ ಆ ಕ್ಯಾರೆಕ್ಟ್ರು ಡೈರೆಕ್ಟರ್ ಹೇಳಿದ್ಮೇಲೆ ಇದು ಮಾಡಿದ್ರೆ ನನಗೆ ನಟನಾಗಿ ಬೇರೆ ಏನೋ ಸಿಗ್ಬೋದು ಅನ್ನೋ ಆಸೆ ಇತ್ತು, ಕಲ್ಪನೆ ಇತ್ತು.
ಹ್ಞೂ
ಸೊ ಪ್ರತಿ ದಿವಸ ಒಂದು ಅರ್ಧ ಲೀಟ್ರ್ 1 ಲೀಟ್ರ್ ಪೆಟ್ರೋಲ್ ಹಾಕೊಂಡು ಡೈಲಿ ಅಪ್ ಡೌನ್ ಮಾಡಿದೆ. ಮಧ್ಯಾಹ್ನ ಒಂದು ಹೊತ್ತು ಊಟ ಮಾಡ್ತಾಯಿದ್ದೆ ಬಿಟ್ಟರೆ ಒಂದೇ ಒಂದು ಬಿಡಿಗಾಸು ತೊಗೊಂಡಿದ್ರೆ ಒಂದು ವರ್ಷ ಮಾಡಿದೆ.
ಸೊ ಕೊನೆಗಳಿಗೆ ಇನ್ನೇನು ಶೂಟಿಂಗ್ ಶುರುವಾಗ ಹಂತದಲ್ಲಿ ಕರೆಕ್ಟಾಗಿ ಇಲ್ಲ ಸರ್, ಪ್ರೊಡ್ಯೂಸರ್ ಏನೋ ಮಾಡಿದ್ರು, ಆ ಕ್ಯಾರೆಕ್ಟರ್ ಬೇರೆಯವ್ರು ಮಾಡ್ತಾ ಇದ್ದಾರೆ ಅಂತಂದಾಗ ನನಗೆ ಆಕಾಶನೇ ತಲೆ ಮೇಲೆ ಬಿತ್ತು. ಒಂದು ವರ್ಷದ ಕನಸು, ಒಂದು ವರ್ಷದ ಜೀವನ, ಮನೆಗೆ 1 ರೂಪಾಯಿ ಬಿಡಿಗಾಸು ಕೊಡಿದ್ರೆ ಜೀವನ ಮಾಡ್ಕೊಂಬಂದು ಇದರಿಂದ ಏನೋ ಬದುಕಾಗುತ್ತೆ ಅಂತ. ಸರಿ, ಭಗವಂತ ಎಲ್ಲ ಬಾಗಿಲು ಮುಚ್ಚಿಬಿಟ್ಟ, ನನ್ನ ಜೀವನ ಮುಗಿದೋಯ್ತು ಅಂದಾಗ ಬಾಗಿಲೆಲ್ಲ ಮುಚ್ಚಿದ ಮಗನೇ, ಅಲ್ಲಿ ಕಿಟಕಿ ಮುಚ್ಚಿನಿ, ಇಲ್ಲಿ ಬಾಗಿಲು ಓಪನ್ ಆಯ್ತು ನೋಡು ಅಂದ್ಬಿಟ್ಟು ಡೆವಿಲ್ ಕೊಟ್ಟ.
ಹೌದಾ ಸರ್?
ಖಂಡಿತ. ಸೊ ಅಂದರೆ ಹೇಳ್ದ ಡಿಸ್ಟಿನಿ, ನನಗೆ ಆ ಸಿನಿಮಾ ಸಿಕ್ಕಿದ್ರೆ ಬಹುಶಃ ನಾನು ಡೆವಿಲ್ಗೆ ಬರ್ತಿರ್ಲಿಲ್ಲ, ನಾನು ಇನ್ನೂ ಯಾವುದೋ ಬಾಯಿ ಒಳಗಿನ ಕಪ್ಪೆ ಆಗಿರ್ತಾ ಇದ್ದೆ. ಭಗವಂತ ನನ್ನ ಸೀದಾ ತಗೊಂಬಂದು ಪೆಸಿಫಿಕ್ ಓಷನ್ನು ಅರಬ್ಬಿ ಓಷನ್ ಎರಡು ಕಂಬೈನ್ ಮಾಡಿಬಿಟ್ಬಿಟ್ಟು ಬದುಕ ಹೋಗು ಮಗನೇ ನೀನು ಅಂತ.
ಒಂದು ಲೈನ್ ಹೇಳಿದ್ರೆ ಏನು ಚೆನ್ನಾಗಿದೆ ಅಂದರೆ, ಕೋಟ್ ಕೋಟ್ ಅನ್ ಈ ಲೈನ್ ಮಾತ್ರ. ಬಾಗಿಲು ಮುಚ್ಚಿತ್ತೆ ನನ್ನ ಲೈಫ್ ಇದು ಅಂತ ಅನ್ಕಂಡೆ, ಆದರೆ ಬಾಗಿಲೆಲ್ಲ ಮುಚ್ಚಿದ್ದು ಕಿಟಕಿ ಮಾತ್ರ, ಬಾಗಿಲು ದೊಡ್ಡ ಮಟ್ಟಕ್ಕೆ ತೆಗೆದಿದೆ ಅಂತೇಳಿ. ಅವಕಾಶ ವಂಚಿತರಾದಾಗ, ಏನೋ ದೊಡ್ಡದು ಮಾಡಕ್ಕೆ ಹೋಗಿ ಸೋತಾಗ ಇದೊಂದು ಲೈನ್ ಎಷ್ಟು ದೊಡ್ಡ ಸ್ಫೂರ್ತಿಯಪ್ಪ ಸರ್.
ಖಂಡಿತ.
ಕಾಂತರಾಜು ರೈಟಿಂಗ್ ಅಂತ ಕಾಣಿಸ್ತಾ ಇದ್ನ ಇದಾಗತ್ತೆ ಸರ್ ಇದು.
Thank you sir, hockey sir. Thank you sir, hockey.
Lovely sir, ಭಾಳ ಸಂತೋಷ ಸರ್. ನಿಮ್ಮ ಬಗ್ಗೆ ಒಂದು ಚಿಕ್ಕ ಹಿನ್ನೆಲೆ, ಎಲ್ಲಿಂದ ಬಂದವರು, ಯಾಕೆ ಸಿನಿಮಾಗೆ ಬಂದ್ರಿ, ಬೇರೆ ಕೆಲಸ ಗೊತ್ತಿರಲಿಲ್ಲ ನಿಮಗೆ?
ಹಾಂ ಸರ್, ನನ್ನ ಹಿನ್ನೆಲೆ ಏನು ಅಂತಂದರೆ ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಬೆಂಗಳೂರೇ. ಬಟ್ ನಮ್ಮ ಮೂಲ ಬಂದು ತುಮಕೂರು ಜಿಲ್ಲೆ ಕಲ್ಲೂರು, ಅಲ್ಲಿ ಕಲ್ಲಳ್ಳಿ ಅನ್ನೋದು.
ಯಾಕೆ ಸರ್? ಕಲ್ಪತರು ನಾಡು.
ನಮ್ಮ ತಾತ ಬಹುಶಃ ನಮ್ಮ ಮುತ್ತಾತನ ಕಾಲಕ್ಕೆ ಬೆಂಗಳೂರು ಬಂದವ್ರೆ. ನಾನು ಇವತ್ತರೆಗೂ ನಮ್ಮೂರನ್ನ ಚಿಗುರಿದ ಕನಸು ಶಂಕರ್ ಪಾತ್ರಧಾರಿ ಥರ ಇವತ್ತರೆಗೂ ಆ ಊರನ್ನ ನೋಡಿಲ್ಲ. ನಮ್ಮೂರು ಅದು ಅಂತ ಇಲ್ಲಿಂದ ನೋಡಿದ್ದೀನಿ. ಸೊ ನನ್ನ ಕಳ್ಳು ಬೆಳ್ಳಿ ಬಾಂಧವ್ಯ ಇರೋದೆಲ್ಲ ಕಬ್ಬನ್ಪೇಟೆ. ಸೊ ಕಬ್ಬನ್ಪೇಟೆ.
ಕಬ್ಬನ್ಪೇಟೆ.
ಸೊ ಕಬ್ಬನ್ಪೇಟೆಯಲ್ಲಿ ನಮ್ಮ ಅಮ್ಮನ ತವರು ಮನೆ. ಅದರಿಂದ ನಾವು ಹಬ್ಬ ಹರಿದಿನ ಬಂದರೆ ಎಲ್ಲ ಊರಿಗೆ ಹೋದರೆ ನಾನು ಕಬ್ಬನ್ಪೇಟೆಗೆ ಹೋಗ್ತಾಯಿದ್ದೆ, ನಮ್ಮ ಊರು ಅಂದ್ಬಿಟ್ಟು. ಅದೇ ಸಮ್ಮರ್ ಹಾಲಿಡೇಸ್ ಎಲ್ಲ ಬಂದಾಗ. ಸೊ ನಮಗೆ ಇನ್ನೇನಲ್ಲಿ ಕಬ್ಬನ್ಪೇಟೆ ಅಂದರೆ ಸಿಟಿ, ನಮ್ಮ ಮನರಂಜನೆ ಕಬ್ಬನ್ ಪಾರ್ಕ್ ಹೋಗ್ಬೇಕು. ಅದ್ರ ಬಿಟ್ಟರೆ ಕಬ್ಬನ್ಪೇಟೆ ಸರ್ಗಲ್ಲೇ ಇರೋ ಕೆಂಪೇಗೌಡ ರಸ್ತೆಗೆ ಬಂದರೆ ಸುಮಾರು ಥಿಯೇಟ್ರುಗಳು. ಸೊ ಎದ್ದು ಬಿದ್ದು ಎದ್ದು ಬಿದ್ದು ಸಿನಿಮಾ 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 ಅನ್ನೋದು ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿ ಬಂದ್ಬಿಡ್ತು.
ನಾನು ಬರ್ತಿದ್ದೀನಿ ಚಿನ್ನ.
ಕಬ್ಬನ್ಪೇಟೆಯ ಕಬ್ಬಿದು.
ಕಬ್ಬನ್ಪೇಟೆ ಕಬ್ಬು ಏನೋ ಅನ್ಕೋಬೋದು, ತೊಂದರೆ. ಕಬ್ಬನ್ಪೇಟೆ ಕಬ್ಬು, ಓಕೆ, ಕಬ್ಬು ಗಿಬ್ಬು ಇರಲಿ.
ಸುಮ್ಮನೆ ಹೇಳ್ದೆ.
ಸೊ
ಕಬ್ಬನ್ಪೇಟೆಯ ಕನ್ನಡ.
ಕಬ್ಬನ್ಪೇಟೆ ಕನ್ನಡಿಗ.
ಸೂಪರ್.
ಸೊ ವೃತ್ತಿಯಿಂದ ಅಂದರೆ ಕುಲ ಕಸುಬು ನೇಕಾರಿಕೆ.
ಹ್ಮ್
ಸೊ ಹೀಗಾಗಿ ನಮಗೇನು ಅಂದರೆ ಎಲ್ಲರ ಮನೆಗಳಲ್ಲೂ ಚಂದಮಾಮ, ಬಾಲಮಿತ್ರ, ಒಮ್ಮೆ ಮನೆ ಅಥವಾ ರಾಮಾಯಣ ಮಹಾಭಾರತ ಹೇಳಿದ್ರೆ ನಮ್ಮಪ್ಪ, ನಮ್ಮಮ್ಮ, ನಮ್ಮಜ್ಜಿ ಇನ್ಕ್ಲೂಡಿಂಗ್ ಕೂಡ ನಮ್ಮ ಕತೆ ಅಂತ ಮಲಗಬೇಕಾದ್ರೆ ಹೇಳ್ತಾ ಇದ್ದು ಸಿನಿಮಾ ಕತೆಗಳನ್ನ.
ಹ್ಮ್ ಓಹೋ.
ಸೊ ನಮ್ಮನೆ ವೈರುಧ್ಯಗಳು ಹೆಂಗೆ ಅಂದರೆ ಬಹುಶಃ ಗೊತ್ತಿಲ್ಲ, ನಮ್ಮಪ್ಪ ವಿಷ್ಣುವರ್ಧನ್ ಫ್ಯಾನು, ನಾನು ರಾಜ್ಕುಮಾರ್ ಫ್ಯಾನು. ಉಲ್ಟಾ, ಇದು ಉಲ್ಟಾ ಉಲ್ಟಾ ಕ್ಯಾಟಗರಿ. ಸೊ ಹಂಗಾಗಿ ನಮ್ಮ ಮನೆಗಳಲ್ಲಿ ಕತೆ ಹೇಳ್ತಾ ಇದ್ದು ಸಿನಿಮಾ ಕತೆಗಳು. ಸೊ ಹಂಗಾಗಿ ಸಿನಿಮಾ ಅನ್ನೋದು ನಮಗೆ ಧಮನಿ ಧಮನಿಯಲ್ಲೂ ಸೇರ್ಕೊಂಡ್ಬಂದ್ಬಿಡ್ತು. ಸೊ ಬೆಳೀತಾ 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 ಪ್ರತಿ ಸತಿ ಸಿನಿಮಾಗೆ ಹೋಗಿ ಹೋಗಿ ಹೋಗಿ. ಸೊ ಬರಹ ಹೆಂಗೆ ಬಂತು ಅಂತ ಹೇಳಬೇಕು ಅಂತಂದರೆ, ನಾನು 4ನೇ ಕ್ಲಾಸಲ್ಲೇ ಒಂದು ಕತೆ ಬರೆದಿದ್ದೆ. ಆ ಕತೆ ಒಳ್ಳೇದೋ ಕೆಟ್ಟದೋ ನಂಗೆ ಚೆನ್ನಾಗಿ ಜ್ಞಾಪಕ ಇಲ್ಲ. ನಮ್ಮ ಅಕ್ಕ ನಮ್ಮ ಟೀಚರ್ ಇಬ್ಬರು ಹೊಡೆದಿದ್ರು. ಇದನ್ನ ಆಲ್ರೆಡಿ ಒಂದು ಕಡೆ ಹೇಳಿದ್ದೀನಿ ಕೂಡ. ಸೊ ಏನು ಬರ್ದಿದೆ ಅಂತ ನೀವು ಕಲ್ಪನೆ ಮಾಡ್ಕೊಳ್ಳಿ, ಗೊತ್ತಿಲ್ಲ,
ಅಯ್ಯಯ್ಯೋ, ಅದು ಏನ್ ಕತೆ ಬಂತು ಸರ್ ನಿಮ್ಗೆ?
ದೇವರಣೆ ಗೊತ್ತಿಲ್ಲ. ಆ ವಯಸ್ಸಿಗೆ ಏನು ಬಂದಿರ್ಬೋದು, 2 ವಯಸ್ಸಿಗೆ ಏನೋ ಬಂದಿರ್ಬೋದು. ನಾನು ಯಾವುದೋ ಪಿಕ್ಚರ್ ನೋಡಿ ಬರೆದಿರ್ತೀನಿ. ಆಗಿನ ಕಾಲದ ಯಾವುದೋ ನಮ್ಮ ವಜ್ರಮುನಿ ಗಿಜ್ರಮುನಿ ಯಾರು ಏನೋ ಮಾಡಿರ್ತಾರೆ. ಸೊ ಅದು ಯಾವುದೋ ಒಂದು ಬರೆದಿರ್ತೀನಿ, ನನಗೆ ಗೊತ್ತಿಲ್ಲ.
ಎಸ್ ಸರ್, ಏನು ಓದಿದ್ ಸರ್ ನೀವು?
ನಾನು PUC ಡಿಗ್ರಿಗೆ ಹೋಗ್ಬೇಕಾಗಿತ್ತು. PUC gas ಕಾಲೇಜಲ್ಲಿ ಓದಿದೆ. Second PUC admission ಆದೆ. ಕಾಂಪೌಂಡ್ ಮೇಲೆ ಕೂತವನು Maharani college, home science college ಹುಡುಗಿ ನೋಡಿಕೊಂಡೆ ಸೆಕೆಂಡ್ PUC complete ಮಾಡಿಬಿಟ್ಟೆ. ಡಿಗ್ರಿ ಒಳಗೆ ಹೋಗಿ ಒಂದು ದಿವಸಕ್ಕೆ
ಇದು ಯಾವ ಥರ ಗುರು ಇದು? ಅವ್ರು ನೋಡ್ಕೊಂಡು PUC pass ಮಾಡ್ತಾ ಇದ್ರು.
ಅವ್ರು ನೋಡಿಕೊಂಡೆ ಅಂದರೆ ಒಂದು ದಿವಸಕ್ಕೂ ಕ್ಲಾಸ್ ಅಟೆಂಡ್ ಮಾಡಿಲ್ಲ. PUC pass ಆದೆ. ಕಾಂಪೌಂಡು ಗ್ಯಾಸ್ ಕಾಲೇಜ್ ಕೇಳ್ಬೇಕ ಮೊದಲು ಎಲ್ಲ ಬಾಯ್ಸ್ ಹುಡುಗರ ಕಾಲೇಜು. ನಮ್ಮ ಕಾಲೇಜ್ ಅಕ್ಕಪಕ್ಕ ಎಲ್ಲ ಬರೀ ವುಮೆನ್ಸ್ ಕಾಲೇಜು ಅದು ಇದು. ಸೊ ಅಲ್ಲಿಂದ ನಡ್ಕೊಂಡು ಅಲ್ಲಿ ಹೋಮ್ ಸೈನ್ಸು ಮಹಾರಾಣಿ ಕಾಲೇಜು ನೋಡಿಕೊಂಡು ಕೆಂಪೇಗೌಡ ರೋಡಿಗೆ ಬಂದು ಒಂದು ಪಿಕ್ಚರ್ ನೋಡಿಕೊಂಡು, ಸೊ ಹಿಂಗೆ ನಮ್ಮ ಡಿಗ್ರಿ ಡಿಸ್ಕಂಟಿನ್ಯೂ.
ಈ ಟೈಮಲ್ಲಿ ಸಿನಿಮಾ ಬಿಟ್ರೆ ಓದು ಆ ಥರದ್ದು ಏನಾದ್ರು ಯಾರಾದ್ರು ಹುಚ್ಚಿಸ್ಬಿಟ್ಟಿದ್ರ ಆ ಟೈಮಲ್ಲಿ?
ಓದು ಅಲ್ಲ, ನಮಗೆ ಸಿನಿಮಾನೊಂದು ಏನಕ್ಕೆ ಅಂದರೆ ನಾವು ಸಿನಿಮಾ ಹೆಂಗೆ ನೋಡ್ತಾ ಇದೀವಿ ಅಂದರೆ ವಾರಕ್ಕೊಂದು ಸಿನಿಮಾ ಇಲ್ಲದೆ ಹೋದರೆ ನಮ್ಮ ಜೀವನ ನಶ್ವರ ಅನ್ನೋ ಮಟ್ಟಿಗೆ ನಾವಿದ್ವಿ.
ಓಹೋ.
ಮಿನಿಮಮ್ ಒಂದು ಸಿನಿಮಾ. ಅವಾಗ ಹೆಂಗಿತ್ತು ಅಂದರೆ ಬೆಳಗ್ಗೆ 9:30ಕ್ಕೆ ಶುರುವಾದರೆ ರಾತ್ರಿ 9:30ವರೆಗೂ ಸಿನಿಮಾ ಇರೋದು, 5 ಶೋ ಇರೋದು.
ಹ್ಮ್.
ಸಮ್ ಸಂಡೇಸ್ ನಾನು 5 ಶೋ ಕೂಡ ನೋಡಿದ್ದೀನಿ ಒಂದೇ ದಿವಸದಲ್ಲಿ. ಸೊ ನಮಗೆ ಸಿನಿಮಾ ಅದು ಭಯಂಕರ ಹುಚ್ಚಿತ್ತು. ವೀಕೆಂಡ್ ಬಂತು ಅಂದರೆ ಇವಾಗಿನವರು ವೀಕೆಂಡ್ ಬಂದಾಗ ಅದು ಇದು ಪಾರ್ಟಿ ಮಾಡೋದು ಗೊತ್ತಿಲ್ಲ. ನಾವು ಶನಿವಾರ ಪಿಕ್ಚರ್ ಗಿಚ್ಚರ್ ನೋಡ್ಕೊಂಬಂದಂದರೆ ಸಾಯಂಕಾಲ ನಾವು ತೀರ್ಥಯಾತ್ರೆ ಕೂತ್ಕೊಂಡ್ರೆ ಸೊ ಆವತ್ತು ಸಿನಿಮಾ ಯಾವ್ದು ನೋಡಿದ್ವಿ ಅದ್ರ ಬಗ್ಗೆನೇ ನಿರರ್ಗಳವಾದ ಚರ್ಚೆ ಆಗುತ್ತೆ. ಸೊ ಸಿನಿಮಾ ನಮ್ಗೆ ಹಿಂಗೆ ಆಸು.
ಸೂಪರ್ ಸೂಪರ್. ಅಲ್ಲಿಂದ ಇಲ್ಲಿ ಬಲಗಾಲ ಇಟ್ಟಿದ್ದ ಹೆಂಗೆ ಇಂಡಸ್ಟ್ರಿ ಒಳಗೆ?
ಬಲಗಾಲ ಇಟ್ಟಿದ್ದು ಹೆಂಗೆ ಅಂದರೆ ಅದು ತುಡಿತ ಮೊದಲಿಂದ ಇತ್ತು. ಹೆಂಗಾರ ಅಂದರೆ ನಾನು ಸ್ಟಾರ್ಟಿಂಗಲ್ಲಿ ತುಂಬ ಪ್ರಯತ್ನ ಪಟ್ಟೆ ಸಿನಿಮಾ ಒಳಗಡೆ ಬರಬೇಕು ಅಂದರೆ, ಬಟ್ ಹೆಂಗೆ ಬರಬೇಕು ಅಂತ ಗೊತ್ತಿಲ್ಲ. ಸೊ ನಾನು ಅವಾಗ ಸಿದ್ಲಿಂಗಯ್ಯ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದೆ, ಫಣಿರಾಮಚಂದ್ರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದೆ. ಅದು ಗೊತ್ತೋ ಗೊತ್ತಿಲ್ವೋ ಹೆಂಗೆ ಅಪ್ರೋಚ್ ಮಾಡಬೇಕು ಅಂತ ಗೊತ್ತಿಲ್ಲ. ಕುಮಾರ್ ಬಂಗಾರಪ್ಪ ಅವ್ರು ಸುಮಾರು ಸಿನಿಮಾ ಮಾಡೋರು. ಎವ್ರಿ ಡೇ ಅವ್ರ ಆಫೀಸ್ಗೆ ಹೋಗಿ ಕೂತ್ಕೋತಾ ಇದ್ದೆ. ಅವರು ಏನು ಅಂತ ಕೇಳ್ತಾ ಇರಲ್ಲ, ನಾನು ಏನು ಬೇಕು ಅಂತ ಕೇಳ್ತಾ ಇರಲ್ಲ. ಸೊ ಹಿಂಗೆ ಒಂದಷ್ಟು ದಿವಸ ಕಾಲ ದುಡ್ಬಿಟ್ವಿ. ಸರಿ, ಒಂದಷ್ಟು ಸಿದ್ಲಿಂಗಯ್ಯ ಅವ್ರನ್ನ ಕೇಳಿದಕ್ಕೆ ಇಲ್ಲ ಕಣೆ ನೆಕ್ಸ್ಟ್ ಹೇಳ್ತೀನಿ ಅಂದರು. ಫಣಿರಾಮಚಂದ್ರ ಸರ್ನ ಕೇಳಿದಕ್ಕೆ ಅವರು ಈಗಲೇ 7 ಜನ ಇದ್ದಾರೆ ಕಣೆ ನೆಕ್ಸ್ಟ್ ಪಿಕ್ಚರ್ ಹೇಳ್ತೀನಿ ಅಂದರು. ಆ ಎಳಸು ವಯಸ್ಸಲ್ಲಿ ನನಗೆ ಏನು ಮಾಡಬೇಕು ಅಂತ ಗೊತ್ತಾದ್ರೆ ಬಡ ಬಡ ಇದಾಗಲ್ಲ ಅಂತ ಬಿಟ್ಬಿಟ್ಟೆ. ಅದಾದಮೇಲೆ ನನ್ನ ಸ್ನೇಹಿತ ತೀರ್ಕೊಂಬಿಟ್ಟ, ತುಷಾರ್ ರಂಗನಾಥ್. ಸೊ ಅವನು ಪ್ರಪ್ರಥಮವಾಗಿ ನಮ್ಮ ಎಲ್ಲರ ರೆಪ್ರೆಸೆಂಟೇಟಿವ್ ಆಗಿ ಬಲಗಾಲ ಇಟ್ಟು ಸಿನಿಮಾ ಒಳಗೆ ಬಂದ. ಅವನು ಹಿಡ್ಕೊಂಡು ಮಾಸ್ತಿಗೆ ಬಂದ, ಅವನ ಬೆಳೆ ಹಿಡ್ಕೊಂಡು ನಾನು ಒಳಗೆ ಬಂದೆ. ಸೊ ನಮಗೆ ಮೂಲ ಪ್ರೇರಣೆ ಅಂದರೆ ನಮಗೆ ಏನದು ಉತ್ಸವ ಮೂರ್ತಿ ಅಲ್ಲ, ಮೇಯ್ನು ಆತ್ಮಲಿಂಗ ಬಂದು ತುಷಾರ್ ರಂಗನಾಥ್. ನಾವೆಲ್ಲ ಇಲ್ಲಿ ಒಡೆಯವರು,
ಓಹೋ, ಹೌದಾ ಸರ್, ಸೂಪರ್ ಸೂಪರ್.
ಖಂಡಿತ ನಾವೆಲ್ಲ ಚಡಿ ದೋಸ್ತುಗಳು.
ಈ ಮೊದಲೇ ಸಿನಿಮಾ ಯಾವುದು ಕೆಲಸ ಮಾಡಿದಂತ ಅನ್ನೋದು?
ಪ್ರತ್ಯಕ್ಷವಾಗಿ ನಾನು ಕೆಲಸ ಮಾಡಿದ್ದು ಕಡ್ಡಿಪುಡಿ.
ಕಟ್ಟಿಪುಡಿ.
ಕಡ್ಡಿಪುಡಿಲಿ ನಾನು ಹೆಂಗಿದೆ ಅಂದರೆ, ಆ ಕಡ್ಡಿಪುಡಿ ಸಿನಿಮಾ ಮಾಡ್ಬೇಕಾದ್ರೆ ಮಾಸ್ತಿ ಆ ಪಿಕ್ಚರ್ ರೈಟ್ರಾಗಿ ಅಥವಾ ಎರಡು 2 in 1 ಕೆಲಸ ಅದನ್ನು ಕೆಲಸ ಮಾಡ್ತಿದ್ದ.
ಸೆಕೆಂಡ್ ರೈಟ್. ಹಾಂ ಹಾಂ
ಸೊ ನಾನು ಅವಾಗ ಆಟ ಓಡಿಸ್ತಿದ್ದೆ, ಅವಾಗಿನ ಆಟ ಓಡಿಸ್ತಿದ್ದೆ.
ಹಾಂ
ಅವಾಗೇನು ಆಟ ಓಡಿಸ್ತಾ ಇದ್ದಾಗ ಒಂದು ಸಿನಿಮಾ ಒಂದು ಆಟ ಕೊಟ್ಟರೆ ಅವತ್ತಿನ ದುಡಿಮೆನೆಲ್ಲ ಸುಮ್ಮನೆ ತೊಗೊಂಡು ನಿಲ್ಸಿದ್ರೆ ಕೊಡ್ತಾರೆ ಅಂತ ಒಂದು ಆಸೆ ಇತ್ತು.
ಹಾಂ
ಸೊ ನಾನು ಹೋಗಿದ ಮೂಲ ಉದ್ದೇಶ ಅಂದರೆ ಆಟ ಕೊಡೋಣ, ಡೈಲಿ 1,000 1,250 ಕೊಡ್ತಾರೆ, ಜಾಬ್ ಹಾಕೊಂಡು ಆರಾಮ ಮನೆಗೆ ಹೋಗೋಣ, ಸಾಯಂಕಾಲ ನಮ್ಮ ತೀರ್ಥಕ್ಷೇತ್ರ ಇರುತ್ತೆ, ಅದಕ್ಕೆಲ್ಲ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಲ್ಲಿ ಹೋಗಿದ್ದೆ. ಗಡ್ಡ ಗಿಡ ಬಿಟ್ಕೊಂಡು ಹೋಗಿದ್ದೆ. ಸೂರಿ ಬಿಫೋರ್ ರಂಗನಿಂದ ನನಗೆ ಆಲ್ರೆಡಿ ಪರಿಚಯ, ದುನಿಯಾ ಸೂರಿ ನನಗೆ ರಂಗನಿಂದ ಆಲ್ರೆಡಿ ಪರಿಚಯ. ಅಂದರೆ ಒಂದು ಬಹುತೇಕ ಹೋಗೋ ಬರೋ ಫ್ರೆಂಡ್ ಆಗಿ ಇದ್ವಿ. ಬೇರೆ ಕಾರಣಾಂತರದಿಂದ ಸ್ವಲ್ಪ ಕನೆಕ್ಷನ್ ಕಟ್ಟಾಗಿತ್ತು. ಸೊ ಹೋದೆ, ನಾನು ಗಡ್ಡ ಬಿಟ್ಟಿದ್ದೆ, ನೋಡ್ದ ಸೂರಿ, ನೀನು ಹಿಂಗೆ ಇದೊಂದು ಕ್ಯಾರೆಕ್ಟರ್ ಮಾಡು ಅಂದ. ಸರ್ ನಾನು ಕೊಡೋಕೆ ಹೋಗಿದ್ದು ಆಟೋಗೆ, ಆಗಿದ್ದು ಪಾತ್ರಧಾರಿಯಾಗಿ ಬದಲಾಗಿದ್ದು. ಬಟ್ ಬೇಸಿಕ್ಕಾಗಿ ನಾನು ಬರಬೇಕು ಅಂದ್ಕೊಂಡಿದ್ದು ರೈಟ್ರಾಗಿ.
ಕಡ್ಡಿಪುಡಿ. ಹ್ಞೂ ಹಾಂ
ಆದರೆ ವೈರುಧ್ಯ ಏನು ಅಂದರೆ ನಾನು ಕಲಾವಿದನಾಗಿ ಬಂದೆ. ನಮ್ಮ ಆಸ್ತಿ ಇದ್ದವನು ಕಲಾವಿದನಾಗಿ ಬಂದ. ವೈರುಧ್ಯ ಏನು ಅಂದರೆ ಅವನು ಫಸ್ಟು ಬರಹಗಾರನಾಗಿ ಗುರುತಿಸ್ಕೊಂಡ.
ಸರಿ ಸರಿ. ಅಲ್ಲಿ ಅಂದರೆ ಸಿನಿಮಾ ಅದು ಅದು ಏನು ಬೇಕಾದ್ ಮಾಡ್ಸ್ಕೊಳತ್ತ ಸರ್?
ಅದಕ್ಕೆ ಹೆಂಗೆ ಬೇಕೋ ಅದು ಅದೇ ಅನಾಕೃತ ಯಾರು ಹೇಳಿದ್ದಾರೆ, ಅನಾಕೃತ ಹೇಳ್ಬೇಕು ಮೋಸ್ಟ್ಲಿ. ಕಲೆ ಎಲ್ಲರನ್ನೂ ಕೈ ಬೀಸಿ ಕರೆಯುತ್ತೆ, ಕೆಲವರನ್ನು ಆಯ್ಕೆ ಮಾಡ್ಕೊಳುತ್ತೆ ಅಂತ. ನಮ್ಮನ್ನು ಆಯ್ಕೆ ಮಾಡ್ಕೊಂತು, ಬಟ್ ಅದು ನಮ್ಮ ಆಯ್ಕೆ ಅಲ್ಲ, ಅವ್ರ ಆಯ್ಕೆನೇ ಅದು ಮಾಡ್ಕೊಂತು. ಅಂದರೆ ನನ್ನ ಆಯ್ಕೆ ಬರಹ ಆಗಿತ್ತು. ಫಸ್ಟ್ ನೀನು ಕಲಾವಿದನಾಗಿ ಬಾ ಮಗನೇ, ಅದಾದ್ಮೇಲೆ ಇದನ್ನು ಮಾಡ್ತೀನಿ.
ಇದೇ ಗ್ರೌಂಡಲ್ಲಿ ಕಡ್ಡಿಪುಡಿ ಸಿನಿಮಾ ಶೂಟಿಂಗ್ ಆಗಿತ್ತು ಅಲ್ವಾ?
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ,
ಇದೇ ಗ್ರೌಂಡಲ್ಲಿ ನಾನು ಸರ್ನ ಮಾತಾಡ್ಸ್ತಾ ಇದ್ದೀನಿ.
ಎಸ್ ಎಷ್ಟು ಇನ್ನು ಎಸ್ ಎಸ್, ಖಂಡಿತ ಖಂಡಿತ ಖಂಡಿತ.
ಇದು ಸಿನಿಮಾನೇ, ಇದು ಸಿನಿಮಾ ಮೋಡಿನೇ ಅಲ್ವಾ ಸರ್? ಕಡ್ಡಿಪುಡಿ ಕಡ್ಡಿಪುಡಿ ಅದೊಂದು ಪಾತ್ರ ಅದು ಇದು. ಅಂದ್ರೆ ನಿಮ್ಮ ಮನ್ಸೊಳಗೆ ಕಲಾವಿದ ಆಗ್ಬೇಕಂತ ಆಸೆನಾ ಸರ್ ಅಥವಾ ರೈಟರ್ ಆಗ್ಬೇಕಂತ?
ನನಗೆ ಆವತ್ತು ಇವತ್ತು ಯಾವತ್ತಿದ್ರೂ ನಾನು ಬರಹಗಾರನಷ್ಟೇ ನನ್ನ ಮೂಲ ಉದ್ದೇಶ ಜೀವನದ. ಅಂದರೆ ಆವಾಗ ನಡೀತಾ ಇರ್ಬೇಕಾದ್ರೆ ನಾನು ಗೊತ್ತಲ್ಲ, ರಾತ್ರಿ ಆದರೆ ನಾವು ಸ್ವಲ್ಪ ಆವಾಗ ತುಂಬ ಇತ್ತು, ತೀರ್ಥಕ್ಷೇತ್ರ ಕೂತ್ಕೊಂಡು ತುಂಬ ಇತ್ತು, ಎವ್ರಿ ಡೇ ಆ ಥರ ಎಲ್ಲ ಇತ್ತು. ಆವಾಗ ಗೊತ್ತಲ್ಲ, ಸ್ವಾಮಿಗಳು ಒಳಗಡೆ ಹೋದ್ಮೇಲೆ ನಮ್ಮಲ್ಲಿರೋ ಕಲೆಗಳೆಲ್ಲ ಅಭಿವ್ಯಕ್ತಿಗಳೆಲ್ಲ ಒಳಗಡೆ ಆಚೆ ಬರ್ತವೆ ಅಂತ. ಸೊ ನಾನು ಮಾಡಿದ್ ನೋಡಿ ಮಾಸ್ತಿ ಹೇಳಿದ್ದು, ರೀ ಸಖತ್ತಾಗಿ ಮಾಡ್ತೀರ ಆ್ಯಕ್ಟಿಂಗ್ ಮಾಡಿರಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಮೂಲ ಕಾರಣ ಮಾಸ್ತಿ. ನೀವು ಮಾಡ್ರಿ ಯಾಕೆ ಕ್ಯಾರೆಕ್ಟರ್ ಮಾಡ್ತೀರಾ ಚೆನ್ನಾಗಿ ಅಂತ ಹೇಳ್ಬಿಟ್ಟು ಮಾಸ್ತಿ ನನ್ನ ಕರ್ಕೊಂಡೋಗಿ ಕಡ್ಡಿಪಿಡಿಗೆ ಅಂದರೆ ಸೂರ್ಯನ ಮಾಡ್ತೀನಿ ಅಂತ ಹೇಳ್ದ. ಬಟ್ ನನ್ನಲ್ಲಿ ಆ್ಯಕ್ಟಿಂಗ್ ಮಾಡ್ಬೋದು ಅನ್ನೋ ಪ್ರತಿಭೆಯನ್ನು ಹೊರಹೊಮ್ಮಿಸಿದ್ದು ಮಾಸ್ತಿ. ಆ್ಯಕ್ಚುಲಿ ಮಾಸ್ತಿ ಒಂದು ಇದು ಬಾರ್ದು, ಅದು ಬಾಲ್ಪೆನ್ ಅಂತ ಕತೆ ಬರ್ದ. ಅದು Kittappa producer, Bhavana Belagere producer, Ravi Belagere ಸರ್ದು. ಬಟ್ ಆ್ಯಕ್ಚುಲಿ ಅಲ್ಲಿ ಬೇರೆ ಯಾರೋ ಒಂದು ಮೇಜರ್ ಕ್ಯಾರೆಕ್ಟರ್ ಮಾಡಿದ್ರು. ಮಾಸ್ತಿ ಅದನ್ನು ನಾನೇ ಮಾಡಬೇಕು ಅಂತ ಕತೆ ಬರೆದಾಗ ಇದಕ್ಕೆ ನಿಮ್ಮನ್ನಿಕ್ಕೊಂಡೇ ಬರ್ದೀನಿ ಅಂತ ನನಗೆ ಹೇಳಿದ್ದು ಮಾಸ್ತಿ. ಅಂದರೆ ನಾನು
ನೋಡಿ, ನೀವು ಬರಿಬೇಕಂತ ನಿಮ್ಮ ಹೆಸರು ಹೇಳ್ಕೊಂಡು ನಿಮ್ಮ ಪಾತ್ರ ಅನ್ಕೊಂಡು ನಿಮ್ಮ ವ್ಯಕ್ತಿತ್ವ ಅಂದ್ಕೊಂಡು ಒಂದು ಕತೆ ಬರೀದಿದೆಯಲ್ಲ,
ಬರೆದಾದ್ಮೇಲೆ ಅವ್ರು ಹೇಳಿದ ಅಂದರೆ ಎಷ್ಟು ನನ್ನ ಪುಷ್ ಮಾಡ್ದೆ ನೀನು ಆ್ಯಕ್ಟಿಂಗ್ ಮಾಡ್ತೀಯ ಮಾಡ್ತೀಯ ಅಂತ. ಅಂದರೆ ಆ ಕತೆ ಬರೆದಾಗ ಹೇಳ್ದ, ಇದು ನಿಮ್ಮನ್ನ ಇಟ್ಕೊಂಡೇ ಬರೆದು, ಅಂದರೆ ನೀವೇ ಈ ಪಾತ್ರ ಬರೆದ ತಕ್ಷಣ ಇದು ನೀವೇ ಅಂತ ಹೇಳ್ದ. ಅಂದರೆ ಬಹುಶಃ ಅದು ಗೊತ್ತಲ್ಲ, ಕುಡ್ದಾಗ ಒಳಗಡೆ ಇರೋದೆಲ್ಲ ಆಚೆ ಬಂದಿರುತ್ತೆ. ಸೊ ಅದು ನಮ್ಗೆ ಗೊತ್ತಿಲ್ಲ, ಹಂಗಾಗಿ ಹ್ಞೂ ಆಮೇಲೆ ಬಂತು.
ಇಳಿದ ಮೇಲೆ ಅದೇ ಬಂತ?
ಸೊ ಸುಮಾರು ಸಿನಿಮಾ ಹಂಗೆ ನನಗೆ ಗೊತ್ತಿರೋ ಪ್ರಕಾರ 48ರಿಂದ 50 ಸಿನಿಮಾ ಮಾಡಿದ್ದೀನಿ.
Super sir,
so ಜನ ಗುರುತಿಸಿದ್ದು ನನ್ನ ಅಂದರೆ ಆ್ಯಕ್ಟಿಂಗಲ್ಲಿ ಗುರುತಿಸಿದ್ದು ಅಂದರೆ ಸಲಗ. ಸೊ ಅದಕ್ಕೆ ದುನಿಯಾ ವಿಜಯ್ ಆ್ಯಂಡ್ ಮಾಸ್ತಿ ಅವರು ಇಬ್ಬರು ಕಾರಣ. ಸೊ ಅದು ಪಿಕ್ಚರ್ದು ಒಂದು ಇನ್ಸಿಡೆಂಟ್ ಇದೆ.
Please sir.
ಒಂದು ಸಿನಿಮಾ ಹಿಟ್ಟಾಗಿತ್ತು. ಸೊ ನನ್ನ ಒಂದಿಬ್ಬರು ಮೂರು ಗುರುತಿಸೋರು, ಫೋನ್ ಮಾಡೋರು, ಮಾತಾಡೋರು.
ಹ್ಞೂ ಹ್ಞೂ
ನೈಸ್ ರೋಡಲ್ಲಿ, ರಿಂಗ್ ರೋಡಲ್ಲಿ ಬರ್ತಾ ಇದ್ದೆ, ಯಾರೋ ಒಬ್ಬ ಪಕ್ಕ ಸ್ಪೀಡಾಗಿ ಬಂದ. ಆಲ್ರೆಡಿ ಒಂದಿಬ್ಬರು ಗುರುತಿಸ್ತಾರೆ, ಖುಷಿ ಏನೋ ಮಾತಾಡ್ತಾರೆ ಅಂತ ಸ್ಪೀಡಾಗಿ ಬಂದ. ಗುರು ನಿಂತ್ಕೋಗ್ರು ಅಂದ. ಏನು ಸರ್ ಅಂದೆ, ನೀವು ಸಲ್ಗ ಮಾಡಿದ್ರಲ್ವ ಅಂದ. ಹೌದು ಸರ್ ಅಂದೆ. ಅಷ್ಟೇ, ಅವನೇನು ಕೇಳಿದ್ರೆ ಓಟ ಓಟ. ನಾನು ಏನೇ ಮಾತಾಡ್ತೀಯ ಅಂದ್ಕೊಡ್ರಿ, ಈ ಸ್ಪೀಡ್ಗೋಸ್ಕರ ಹೋಗೋದು ಯಾಕೆ ನಿಲ್ಲಿಸ್ತೆ, ಅಟ್ಲೀಸ್ಟ್ ಏನಾದರೂ ಚೆನ್ನಾಗಿ ಮಾಡಿದ್ದೀರಾ ಏನೋ ಹೊಗಳ್ತಾ ಅಂತ ನನಗದಿತ್ತು. ಅವನು ಏನೂ ಇಲ್ಲ, ಮಾತಾಡ್ಸ್ಬಿಟ್ಟು ಸೀದಾ ಹೊಟ್ಟೋದು. ಸೊ ಅದು ಚೆನ್ನಾಗಿತ್ತು ಇನ್ಸಿಡೆಂಟ್. ಬಟ್ ಆ ಸಿನಿಮಾದಲ್ಲಿ ನಂಗೆ ಸುಮಾರು ಜನ ಮಾತಾಡ್ತಾರೆ, ಎಲ್ಲಿ ಸಿಕ್ಕಿದ ಕಡೆ ಎಲ್ಲ
ಅಲ್ಲ, ಅವನು ಅಷ್ಟು ಸ್ಪೀಡಾಗಿ ಬಂದು ಒಂದು ಬ್ರೇಕ್ ಹಾಕ್ಸ್ದಲ್ಲ, ಅದೇ ಅಲ್ವಾ?
ಬ್ರೇಕ್ ಹಾಕ್ಸ್ಬಿಟ್ಟು ಅವ್ನಿಗೇನು, ನಾನು ಇವ್ರು ನೋಡಿದ್ದೀನಿ, ಇವ್ರ ಹತ್ರ ಮಾತಾಡ್ಬೇಕಷ್ಟೇ, ಮಿಕ್ಕಿದ್ದೇನು ಅನಿಸಿಲ್ಲ. ಸೊ ಅದು ಸಖತ್ತು ಖುಷಿಯಾದ ಇನ್ಸಿಡೆಂಟ್.
ಸರ್ಸು, ಪಾಪು ಹೆಸರು ಕೇಳಲ್ವಾ?
Super super.
ಹ್ಞೂ
ಸೂರಿ ಮತ್ತು ಯೋಗರಾಜ್ ಭಟ್ ನಿಮ್ಮ ಜೀವನದಲ್ಲಿ ಎಷ್ಟು ಪ್ರಮುಖರು?
ಎಸ್. ಎಷ್ಟು ಪ್ರಮುಖರು ಅಂತಂದರೆ, ಇವಾಗ ನಾನು ಸಿನಿಮಾ ಕಾಲಿಕ ಅದೇ ಒಂದು ರಂಗನ ಮುಖಾಂತರ ಬಂದರೆ ಅಂದರೆ ರಂಗ ಒಂಥರ ಹಾಯಿಗೋಲ ಆದರೆ ಇವರು ದೋಣಿ ಉಳ್ತಾ ಇರ್ಬೋದು, ಅಥವಾ ರಂಗ ದೋಣಿ ಆದರೆ ಇವ್ರು ಹಾಯಿಗೋಲ್ ಇರ್ಬೋದು.
ಛೇ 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 ಛೇ, ಏನ್ ಲೈನು ಸರ್ ಇದು. ಛೇ ಛೇ ಛೇ.
ಸೊ ನಾವು ಯಾರನ್ನೂ ಇವ್ರು ಕಡಿಮೆ ಇವ್ರು ಹೆಚ್ಚು ಅನ್ನೋಂಗಿಲ್ಲ ಇಬ್ಬರು. ಯಾಕೆಂದರೆ ಇವ್ರ ಕತೆ ಕೇಳಿ ನನ್ನ ಕತೆಗಾರನಾಗ ರೂಪಿಸಿದ್ರು. ಅವನ ಬಂದು ನಾನು ನಟ ಇದ್ದರೆ ಸಿನಿಮಾ ಒಡೆ ಬಾಪ ಅಂತ ಕರೆದು.
Oh super sir. The devil ಈ ಸಿನಿಮಾದ ಎಕ್ಸ್ಪೀರಿಯನ್ಸ್ ನಮ್ಗೆ ಇಲ್ಲಿ ತನಕ ನಿಮ್ಮನ್ನು ಮಾತಾಡ್ಸೋ ಹಾಗೆ ಆಯ್ತು.
S ಎಸ್ ಹ್ಞೂ
ನೀವು ಹೇಳಿದ್ರಲ್ಲ, ಒಂದು ಮಾತು ಹೇಳಿದ್ರಿ, ಟೈಮ್ ಬರಬೇಕು, ಆ ಟೈಮ್ ನಿಮ್ಮನ್ನ ಏ ತಡಿ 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 ಯಾರೋ ಇದ್ದಾರೆ ಇವರು, ತಡಿ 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 ಅಂತ ಮಾತಾಡ್ಸೋ ಮಟ್ಟಕ್ಕೆ.
ಎಸ್
ಈ ಸಿನಿಮಾದ ಒಂದಷ್ಟು ಅನುಭವಗಳನ್ನ ಹಂಚ್ಕೊಳ್ಳಿ ಸರ್.
ಖಂಡಿತ.
ಹೆಂಗೆ, ಏನು ಕತೆ, ನಿಮ್ಮ ಮೀಟ್ರು
ಹ್ಞೂ
ನಮ್ಮ ಚಾಲೆಂಜಿಂಗ್ ಸರ್ ಅವ್ರಿಗೆ ಮ್ಯಾಚ್ ಆಯ್ತಾ, ಆ ಮ್ಯಾಚಿಗೆ ಅವ್ರು ಹೆಂಗೆ ನಡ್ಕೊಂಡ್ರು, ಯಾವ ಥರ ಏನು ಅಂತ.
ಹಾಂ ಇದು ಎಲ್ಲರೂ ಅದಕ್ಕೆ ಹೇಳ್ಬಿಟ್ಟಿದ್ದೆ, ಆದರೆ ಮತ್ತೆ ನಿಮ್ಮ ಒಂದು ಸತಿ ಹೇಳ್ಬೇಕಾಗುತ್ತೆ. ನಾನು ಅದೇ ಆಲ್ರೆಡಿ ಹೇಳಿದೆ, ಯಾವುದೋ ಒಂದು ಪಿಕ್ಚರ್ ಮಾಡ್ತಾಯಿದ್ದೆ ಅಂತ, ಅದು ಮುಗೀತು.
ಹೌದೌದು. ಹ್ಞೂ ಹ್ಞೂ
ಈ ಗ್ಯಾಪಲ್ಲಿ ಏನಾಗಿತ್ತು ಅಂದರೆ, ಪ್ರಕಾಶ್ ಸಾರು ಪ್ರೊಡ್ಯೂಸ್ ಮಾಡ್ತಾರೆ ಅಂತ ನನಗೆ ಕೇಳ್ಪಟ್ಟಿದ್ದೆ. ಸೊ ನನಗೆ ದೇವ್ರನ್ನ ಗೊತ್ತಿಲ್ಲ, ಯಾರ ಥರ ನಂಬರ್ ತೊಗೊಂಡು ಪ್ರಕಾಶ್ ಸಾರ್ದು ಗೊತ್ತಿಲ್ಲ.
ಹ್ಞೂ
ಸರ್ ಮೆಸೇಜ್ ಹಾಕಿದೆ, ಕತೆ ಕೇಳಿ ಕತೆ ಕೇಳಿ ಅಂತ. ಒಂದು 5 ಡೇ ಕರೆದ್ರು, ಬನ್ನಿ ಅಂದರು, ಕತೆ ಕೇಳಿದ್ರು, ಕತೆ ಓಕೆ ಆಯಿತು, ಬರ್ಕೊಂಬನ್ನಿ ಅಂದರು. ಸರಿ ಮುಗೀತು. ಒಂದು 3 ತಿಂಗಳಾದರೂ ಅವ್ರು ಫೋನ್ ಮಾಡಿಲ್ಲ. 4ನೇ ತಿಂಗಳು 5 ತಿಂಗಳು ನಾನೇ ಮಾಡಿದೆ, ಸರ್ ಕತೆ ಬರ್ದಿದ್ದೀನಿ ಅಂತಂದೆ. ಹೌದಾ ಅಂತ ಅಂದವರು ಸರಿ ನಾನು ಹೇಳ್ತೀನಿ ಅಂದರು. ಆಮೇಲೆ ಮತ್ತೆ ಕಟ್ ಮಾಡಿನ ಅಥವಾ ಅದೇ ಫೋನಲ್ಲಿ ಹೇಳಿದ್ರು, ಇಲ್ಲ ಕಾಂತರಾಜ್, ನಾನು ಇವಾಗ ಆ ಸಿನಿಮಾ ಮಾಡೋದು ಬೇಡ, ಫಸ್ಟ್ ದರ್ಶನ್ ಸಿನಿಮಾ ಮಾಡೋಣ, ಅದಾದಮೇಲೆ ನಾವು ಅದನ್ನು ಟೇಕಪ್ ಮಾಡೋಣ, ನಾನು ಆಲ್ರೆಡಿ ಕತೆ ಮಾಡಿದ್ದೀನಿ, ಬನ್ನಿ ಡಿಸ್ಕಸ್ ಮಾಡೋಣ ಅಂತ ಕರೆದ್ರು.
ಹ್ಞೂ ಹ್ಞೂ
ಸೊ ನಾನು ಫಸ್ಟ್ ಹೋಗಿದ್ದು ಡಿಸ್ಕಷನ್ಗೆ ಅಂತ, ಡೆವಿಲ್ ಸಿನಿಮಾ ಡಿಸ್ಕಷನ್ಗೆ ಅಂತ ಹೋಗಿದ್ದು.
ಹ್ಞೂ
ನಾನು ಹೋಗ್ಬೇಕಾದ್ರೆ ತಲೆ ಪ್ರಿಪೇರ್ ಆಗೋಗಿದ್ದೆ, ಇವರು ಡಿಸ್ಕಷನ್ ಕರೀತಾವ್ರೆ, ವರ್ಕ್ ಆದರೆ ಹೆಂಗಾರು ಸರಿ ಡೈಲಾಗ್ ಕೇಳಬೇಕು ಅಂತ. ಪ್ಯಾರಲೆಲ್ಲ ಚರ್ಚೆ ನಡೀತಾ ನಡೀತಿರ್ತಾ, ಸರ್ ನಾನೇ ಬರೀತೀನಿ ಅಂದರೆ ಬರೀರಿ ಅಂತ ಕಂಟಿನ್ಯೂ ಮಾಡಿದ್ದು.
ಹ್ಞೂ
ನನಗೆ ಡೆವಿಲ್ ಸಿನಿಮಾ ಸಿಕ್ಕಿದ್ದು ಹೀಗೆ.
Super sir, super sir. ಬರವಣಿಗೆ ಆಗುವಾಗ ಒಂದಷ್ಟು ಬದಲಾವಣೆ ಮತ್ತು ಆ ಬದಲಾವಣೆಯ ಅನುಭವ ಮತ್ತು ಗುರು ಈ ಡೈಲಾಗ್ ತುಂಬ ಚೆನ್ನಾಗಿ ಹೇಳಿದ್ರು, ಈ ಡೈಲಾಗ್ ತುಂಬ ಚೆನ್ನಾಗಾಯ್ತು ಅನ್ನೊಂದು ಆನಂದ ಇದ್ದೇ ಇರುತ್ತೆ ರೈಟ್ರಿಗೆ ಅಲ್ವಾ?
ಹ್ಞೂ ಖಂಡಿತವಾಗ್ಲು ಖಂಡಿತವಾಗ್ಲು.
ಆ ಥರದ್ದು ಯಾವ್ದಾದ್ರು ಆನಂದದ ಅನುಭವ?
ಆನಂದದ ಅನುಭವ ಅಂದರೆ ಉದಯಪುರದಲ್ಲಿ ಮಾಡ್ತಾ ಇದ್ವಿ. ಅಂದರೆ ಬಹುಶಃ 10 ಮಕ್ಕಳು 100, ಗಾಂಧಾರಿಗೆ 100 ಮಕ್ಕಳು 100 ಇಷ್ಟನೇ ಬಹುಶಃ. ನಾನು ಹೆಂಗೆ ಅಂತ ಹೇಳೋಕ್ಕಾಗಲ್ಲ, ಎಲ್ಲರೂ ಎಲ್ಲ ಡೈಲಾಗ್ಗಳು, ಯಾಕೆ ನಾನು ರೈಟ್ರಾಗಿ ನನಗೆ ಎಲ್ಲವೂ ಇಷ್ಟನೇ.
ರೈಟ್, ಅಬ್ಸಲ್ಯೂಟ್ಲಿ ರೈಟ್, ಕರೆಕ್ಟ್ ಆಗಿ ಹೇಳಿದ್ರು. ಹಾಂ
ಆದರೆ ಬೇರೆ ಪ್ರತಿಕ್ರಿಯೆ ನೋಡಿದಾಗ ಓ ಎಸ್, ನಾನು ಇವಾಗ ಗೆದ್ದೆ, ಇವಾಗ ನನಗೆ ಇದಾಯಿತು ಅಂತ.
ಹ್ಞೂ ಇಲ್ಲ ಇಲ್ಲ ಹೇಗೆ ಹಾಂ
ಒಂದು ಇಲ್ಲಿ ಫಸ್ಟು ಹೀರೋಯಿನ್ದು ಶೂಟ್ ಮಾಡ್ತಾಯಿದ್ವಿ, ಎಲ್ಲಿ ನಾಗರಬಾವಿಲಿ, ನಾಗರಬಾವಿ ಅಲ್ಲ, ಗಣೇಶ್ ಸರ್ ಅವ್ರ ಮನೆ ಹಿಂಭಾಗ ಒಂದು ಮನೆ ಇದೆ, ಆ ಮನೇಲಿ ಹೀರೋಯಿನ್ದು ಶೂಟ್ ಮಾಡ್ತಾಯಿದ್ವಿ. ಸರಿ, ನೈಟ್ ಶೂಟಿಂಗ್ ನಡೀತಾ ಇತ್ತು. ನೈಟ್ ಅವರಿಬ್ಬರ ಮಧ್ಯೆ, ಅಪ್ಪ ಮಗಳ ಮಧ್ಯೆ ಕಾನ್ವರ್ಸೇಷನ್ ನಡೀತಾ ಇರುತ್ತೆ. ನಾನು ರೈಟ್ರ್ ಅಲ್ವಾ, ಯಾರು ಏನು ರಿಯಾಕ್ಷನ್ ಕೊಡ್ತಾರೆ ಅಂತ ನೋಡ್ತಾ ಇದ್ದೆ. ಚಂದು, ಅದೇ ದರ್ಶನ್ ಸರ್ ಅಕ್ಕನ ಮಗ ಚಂದು ಬಂದು ನೋಡ್ಬಿಟ್ಟು ಏಯ್ ಸೂಪರ್ ಅಂದ. ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಆ ಡೈಲಾಗ್ ಕೇಳ್ಬಿಟ್ಟು ಸೂಪರ್ ಅಂದ. ಅಲ್ಲಿ ಏನು ನಡೀತೈತೆ ಅವ್ನಿಗೆ ಗೊತ್ತಿಲ್ಲ, ಅವ್ನ ಪಾಡ ಅವ್ನು ಬ್ಲಾಂಕ ನೋಡ್ತಾ ಇದ್ದ. ಅವ್ನು ಹಂಗಂದಿದ ತಕ್ಷಣ ಕೌಂಟ್ರ್ ಕೊಟ್ಟಲ್ಲ, ಎಸ್ ನನಗಿದು ಇದು ನನಗೆ ವರ್ಕ್ ಆಯಿತು ಅಂತ.
ಟಕ್ಕಂತ ಇದು ವರ್ಕ್.
ಅದಾದಮೇಲೆ ಉದಯಪುರದಲ್ಲಿ ಶೂಟ್ ಮಾಡ್ತಾ ಇದ್ವಿ ನೈಟು.
24 ಅವರ್ ಮಾಡಿದ್ವಲ್ಲ ಅವತ್ತೇ ಸರ್ ಇದ್ದವರು ಒಂದು ಲೆಂತ್ ಡೈಲಾಗ್ ಇದೆ, ಅದೇ ಸಿನಿಮಾ ಮಾಸ್ ಒಂದು ಇಸುದ್ದ ಇದೆ ಡೈಲಾಗು. ಸರ್ ಹೊಡೆದ್ರು, ಪಟ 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 ಅಂತ ಹೊಡೆದ್ರು, ಟೇಕ್ ಓಕೆ ಆಯಿತು. ಸರ್ಗೆಲ್ಲ ಕ್ಲಾಪ್ಸ್ ಹಾಕಿದ್ರು, ಆ್ಯಸ್ ಯೂಶುವಲ್ ಸಖತ್ತಾಗಿ ಮಾಡಿದ್ರು ಅಂತ ಎಲ್ಲರೂ ಇಡೀ. ನಾನು ಕೂತ್ಕೊಂಡು ನೋಡ್ತಾ ಇದ್ದೆ, ಹಿಂದೆಂದ ಯಾರೋ ಒಬ್ಬ ಓಡ್ ಬಂದ, ಅಣ್ಣ ಯಾರು ಬರೀ ಡೈಲಾಗು ಅಂದ. ಪಕ್ಕದಲ್ಲಿದ್ದ ಇವರೇ ಡೈಲಾಗ್ ಅಣ್ಣ, ಸೂಪರ್ ಡೈಲಾಗ್ ಅಂದ. ವಾ ವಾ, ಎಸ್ I got. ನನಗದು ಮರೆಯಲಾರ ದಿನ.
ನೋಡಿ, ಒಂದು ಸಿನಿಮಾದಿಂದ ಬರುವ ಪ್ರತಿಕ್ರಿಯೆ ಮತ್ತೊಂದು ಆನಂದ. ಆ ಸ್ಪಾಟಲ್ಲಿ ಬರುತ್ತಲ್ಲ ಆ ಆನಂದ ನನಗೆ ನೆನಪಿದೆ.
ಎಸ್
ಜನ್ಮದ ಜೋಡಿ ನನಗೆ ಚೆನ್ನಣ್ಣ ಹೇಳಿದ್ದು, ಜನ್ಮದ ಜೋಡಿ ಆಡಿಯೋವನ್ನ ಆ ಸ್ಪಾಟಲ್ಲಿ ಅವ್ರಿಗೆ ಗೊತ್ತಾಗ್ತಿತ್ತಂತೆ, ಇದೇನೋ ಮಾಡುತ್ತೆ ಈ ಆಡಿಯೋ ಏನೋ ಮಾಡುತ್ತೆ ಅಂತ ಹೇಳಿ. ಪ್ರೇಮಲೋಕ ನಂತರ ಅಥವಾ ಪ್ರೇಮಲೋಕದ ಸರಿಸಮಾನವಾಗಿ ಒಂದು ಆಡಿಯೋ ಕನ್ನಡ ಚಿತ್ರರಂಗದಲ್ಲಿ ಜನ್ಮ ಜೋಡಿ.
ಎಸ್ ಹ್ಞೂ ರೈಟ್.
ಆ ಥರ ಆ ಸ್ಪಾಟಲ್ಲಿ ಕೆಲವೊಂದು ರಿಸಲ್ಟ್ ಬರುತ್ತೆ.
ಹಾಂ, ಅದು ಯಾರಿಂದ ಬಂದು ನನಗೆ ಇವಾಗ ಸ್ವಲ್ಪ ಅಂದರೆ ತುಂಬ ತಿಳ್ಕೊಂಡ್ರು ಹೇಳಿದ್ರೆ ಅವ್ರಿಗೆ ಅದು ಎಲ್ಲ ಗ್ರಹಿಕೆ ಇದೆ, ಅದ್ರ ಆಳ ಅರಿವಿದೆ ಎಲ್ಲರೂ. ಇವರು ತುಂಬ ಹಿಂಗೆ ತಲೆಗೆ ಬಂತು ಹಿಂಗೆ ಅಂದರೆ ದರ್ಶನ್ ಸರ್ ಫ್ಯಾನ್ಸ್, ಎಸ್ ನನಗೆ ಇಷ್ಟ ಇಷ್ಟ ಇಲ್ಲ ಇಷ್ಟ ಇಲ್ಲ ಇಲ್ಲ ಆ ಥರ ಬಂದು ಹಿಂಗೆ ಓಡ್ ಬಂದು ಅಣ್ಣ ಸೂಪರ್ ಡೈಲಾಗ್ ಅಂದ್ರೆ ಓ ಎಸ್ ಓಕೆ ಗುರು ಡನ್. ಸೊ ಅವೆರಡು ನನಗೆ ಅದ್ಭುತವಾದ ಪ್ರತಿಕ್ರಿಯೆಗಳು. ಅದಾದಮೇಲೆ ದರ್ಶನ್ ಸರ್ದು ಹೆಂಗೆ ಬಂತು ಅಂತಂದರೆ, ಡಬ್ಬಿಂಗ್ ಮಾಡ್ತಾಯಿದ್ವಿ. ಡಬ್ಬಿಂಗ್ ಮಾಡ್ಬೇಕಾದ್ರೆ ದರ್ಶನ್ ಸರ್ ಹೇಳ್ಬಿಟ್ಟಿದ್ರು ಒಂದು ಡೈಲಾಗ್ನ. ನಾವು ಈ ಕಡೆ ಆಚೆ ಕೌಂಟ್ರಲ್ಲಿ ಕೂತ್ಕೊಂಡು ನಾನು ಪ್ರಕಾಶ್ ಸಾರು ಮೋಹನ್ ಮಾಳಗಿನೂ ಇದ್ದರು. ಮಾಡ್ಬೇಕಾದ್ರೆ ಒಂದು ಡೈಲಾಗ್ ಹೇಳಿದ್ರು, ಅವರು ಕರೆಕ್ಟಾಗಿ ಡೈಲಾಗ್ ಹೇಳೋರೆ. ರೈಟ್ರಾಗಿ ನನಗದು ಭಾವಾರ್ಥ ಸ್ವಲ್ಪ ಅದೇ ರೇ ಅನ್ನೋದು ರೂ ಅಂದರೆ ಹಿಂಗೇನೋ ಸಣ್ಣ ಪುಟ್ಟ ಡಿಫ್ರೆನ್ಸ್ ಬರುತ್ತಲ್ಲ, ಆ ಡಿಫ್ರೆನ್ಸ್ ಕಾಣಿಸ್ಬೋದು ಅನ್ನೋ ಅರ್ಥದಲ್ಲಿ ಪ್ರಕಾಶ್ ಸರ್ಗೆ ಹೇಳಿದೆ, ಸರ್ ಅದೊಂಚೂರು ಹಿಂಗೆ ಹೇಳ್ಸೋಣ ಅಂತಂದೆ.
ಹೌದೌದೌದು, ಆಗ್ಬಿಡುತ್ತೆ ಆಗ್ಬಿಡುತ್ತೆ, ಸಿನಿಮಾ
ಮಾಮೂಲಿ ಅಲ್ಲೊಂದು ಬಟನ್ ಇರುತ್ತೆ, ಆ ಬಟನ್ ಒತ್ತಿದ್ರೆ ಒಳಗಡೆ ಡಬ್ಬಿಂಗ್ ಮಾಡೋರು ಕೇಳುತ್ತೆ.
ಕೇಳಿಸ್ಬಿಡುತ್ತೆ.
ಸೊ ಸರ್ ಇದ್ದವರು ಬಟನ್ ಒತ್ಬಿಟ್ಟು ಚಿನ್ನು ಹಿಂಗೆ ಹೇಳ್ಬೋದು ಆ ಡೈಲಾಗು ಅಂದರು. ಯಾಕೆ ಅಂದರು, ಡೈಲಾಗ್ ರೈಟ್ರ್ ಕೇಳ್ತಾರೆ ಅಂದ್ರೆ. ದರ್ಶನ್ ಸರ್ ಇದ್ದ, ಓ ಡೈಲಾಗ್ ರೈಟ್ರಿಗೆ ಹಿಂಗೆ ಬೇಕಂತ ಡನ್ ಓಕೆ ಬಸ್ ಅಂದ್ಬಿಟ್ಟು ಇಮಿಡಿಯೇಟಾಗಿ ಹೇಳಿದ್ರು. ಸೊ ಡೈಲಾಗ್ ರೈಟ್ರಿಗೆ ಹಿಂಗೆ ಬೇಕಂತ ಹೇಳಿದ್ರು ಗೊತ್ತಾ, ಅದು ಖುಷಿ ಆಯಿತು. ಅದಾದಮೇಲೆ ಬೇರೆ ಒಂದು ಸೀನು ಅಲ್ಲಿ ಹಾಕಿರ್ತೀವಿ ಡಬ್ಬಿಂಗ್, ಅದು ನೋಡ್ಬೇಕಾದ್ರೆ ನಾವು ಈ ಕಡೆ ಅಲ್ಲಿ ಡಬ್ಬಿಂಗ್ ಮಾಡ್ಬೇಕು ಕಾಣಿಸ್ತದೆ. ದರ್ಶನ್ ಸರ್ ಚಪ್ಪಾಳೆ ಹೊಡ್ಕೊಂಡು ನಕ್ಕೊಂಡು ಮಾತಾಡ್ತಾಯಿದ್ರು. ಎಸ್
ಓ ಇಷ್ಟ ಆಗಿದೆ, ಇಷ್ಟ ಆಗಿದೆ, ಖುಷಿ ಆಗಿದೆ.
ಎಸ್ ಖುಷಿ.
ಅದಾದ್ಮೇಲೆ ಅಲ್ಲಲ್ಲೇ ಆ ರಿಸಲ್ಟ್ ಬಂದಾಗ ಇನ್ನೊಂದು ಒಂದೊಂದು ಜೋಶ್ ಬರುತ್ತೆ ಅಲ್ವಾ?
ಹಾಂ, ಅದಾದಮೇಲೆ ನಿಮ್ಗೆ ಇನ್ನೊಂದು ಇಂಪಾರ್ಟೆಂಟ್ ಹೇಳಬೇಕು ಅಂದರೆ, ಒಂದು ಡೈಲಾಗ್ ಬರೆದಿದ್ದೆ. ಸಹಜವಾಗಿ ಅಚ್ಯುತ್ ಸರ್ದು ಕಂಪ್ಲೇಂಟ್ ಅಲ್ಲ, ಕಾಂಪ್ಲಿಮೆಂಟು. ಅವ್ರು ಯಾವುದನ್ನು ಒಪ್ಪಲ್ಲ, ಅವ್ರು ಯಾವುದನ್ನು ಒಪ್ಪಲ್ಲ.
ಅವು ಭಾಳ ಕಷ್ಟ.
ಅದು ಸ್ವಲ್ಪ ಮನಸ್ಸಿಗೆ ಅನ್ಸುತ್ತೆ, ಇದೇನು ಗುರು ನಾವೇನು ಅನ್ಕೊಂಡ್ ಬರ್ತಿದ್ದೀವಿ, ರಿಂಗ್ ಕ್ವೈರಿ ಹಾಕ್ಬಿಟ್ರಲ್ಲ ಅನಿಸ್ತಾ ಇರುತ್ತೆ. ಸರಿ, ನಾನು ನಿಂತ್ಕೊಂಡು ದೂರ ಅಲ್ಲಿ ಶೂಟಿಂಗ್ ನಡೀತಾ ಇತ್ತು, ಕಾಂಪ್ಯಾಕ್ಟ್ ಜಾಗ ಯಾಕೆ ಅಂತ ದೂರ ನಿಂತ್ಕೊಂಡಿದ್ದೆ. ಪ್ರಕಾಶ್ ಸರ್ ಕರೆದ್ರು, ಬನ್ರಿ ಇಲ್ಲಿ ಅಂತಂದರು. ಸ್ವಲ್ಪ ಭಯ ಆಯಿತು, ಯಾಕಪ್ಪ ಕರೀತಾರೆ, ಏನು ಕರೆಕ್ಷನ್ ಗಿರೆಕ್ಷನ್ ಅನ್ನೋದು. ತಿರ್ಗಿ ಹೇಳಿದ್ರೆ ಎಲ್ಲಿ ಗುರು ಸ್ಪಾಟಲ್ಲಿ ಬರೀಬೇಕು ಅಂತ. ಏನ್ರಿ ಇದು ಡೈಲಾಗು ಅಂತ ಅಚ್ಯುತ್ ಸರ್ ಕೇಳಿದ್ರು. ಹೋಯ್ತು ಗುರು, ನಾನು ಅಷ್ಟು ಕಷ್ಟ ಬಿದ್ದು ಬರ್ದಿದ್ದಲ್ಲ ಗುರು, ಇದು ಎಷ್ಟೆಷ್ಟೋ ಯೋಚನೆ ಮಾಡಿ ಅಂದ್ಬಿಟ್ಟು.
ನನ್ನ ಗಾಬರಿ ನೋಡ್ಬಿಟ್ಟು, ರೀ ಚೆನ್ನಾಗಿ ಬರ್ದಿದ್ದೀರಿ ಅಂತ ಹೇಳ್ತಾರದು ಅಂತ. ಯಪ್ಪ ಓಕೆ. ಪ್ರಕಾಶ್ ಸರ್ ರೀ ಚೆನ್ನಾಗಿ ಬರ್ದಿದ್ದೀರಿ ಅಂತ ರೀ ಅವ್ರು ಕರ್ಸಿದ್ ನಿಮ್ಮನ್ನ ಅವರು ಅಂತ ಹೇಳಿದ್ರು. ಅದು ಖುಷಿ ಆಯಿತು. ಅಚ್ಯುತ್ ಸರ್ ಹಂಗೆ ಹೇಳಿದ್ರು, ನಂಗೆ ಸಖತ್ ಖುಷಿ ಆಯಿತು.
Lovely sir, lovely sir. ಇಷ್ಟೆಲ್ಲ ಆನಂದ ಅನುಭವ ಇದೆಯಲ್ಲ, ಅದು ಭಾರಿ ದೊಡ್ಡ ವಿಷಯ ಸರ್.
ಅನುಭವಿಸಿದ್ದೀನಿ ಸರ್.
ಎಷ್ಟು ಸಿನಿಮಾ ಆಯ್ತು ಸರ್ ಇವಾಗ?
ನಂದು ಡೈಲಾಗು ಬಂದು ಮೂರನೇ ಐರಾವನ್ನು, ಪದವಿ ಪೂರ್ವ, ಪಚ್ಚ, ಇದು ನಾಲ್ಕನೇ ಸಿನಿಮಾ.
ರೈಟ್, ನಾಲ್ಕನೇ ಸಿನಿಮಾ.
ಅಂದರೆ ನಾಲ್ಕನೇ ಇದು ಪೂರ್ಣ ಪ್ರಮಾಣ ಬರೆದಿರೋದು ಇದು ಡೆವಿಲ್ ಮತ್ತು ಐರಾವನ್ನು. ಪಚ್ಚಾಲಿ ಪಾರ್ಟ್, ಯಾಕೆ ಡೈರೆಕ್ಟರ್ ಬರೆದ್ರು ಪಾಪ, ಅದು ನಾನು ಯಾವುದಾಗಲಿ ಅವ್ರವ್ರ ಕ್ರೆಡಿಟ್ ಅವ್ರದ್ದು. ಡೈಲಾಗು ಡೈರೆಕ್ಟ್ರು ಬರೆದವ್ರೆ, ಪದವಿ ಪೂರ್ವಲ್ಲಿ ಇನ್ನೊಬ್ರು ಬರೆದಿದ್ದು. ಸೊ ನಾನು ಶೇರ್ ಮಾಡ್ಕೊಂಡಿದ್ದೀನಿ, ಫುಲ್ ಬರೆದಿಲ್ಲ, ಶೇರ್ ಮಾಡ್ಕೊಂಡಿದ್ದೀನಿ.
Super sir.
Panchatantra ಕತೆ ನಂದು, ಭಟ್ರು ಮಾಡಿದ್ದು ಪಂಚತಂತ್ರ ಕತೆ ನಂದು.
ಹಾಂ, ಕರೆಕ್ಟ್ ಕರೆಕ್ಟ್.
ಒಂದು 48 ಸಿನಿಮಾ ಆ್ಯಕ್ಟ್ ಮಾಡಿದ್ದೀನಿ. ಮತ್ತು ಕೆಲವು ತೆರೆಯ ಹಿನ್ನೆಲೆ ಯಾರೂ ಕಾಣ್ದಂಗೆ ಒಂದಷ್ಟು ವರ್ಕ್ ಮಾಡಿದ್ದೀನಿ. ಅದು ಹೇಳಂಗೂ ಇಲ್ಲ, ಅದು ಹಂಗಂಗೆ ಇರಲಿ.
ಅದೇನಿದೆ ಗೊತ್ತಿಲ್ಲ, ಕೊನೆಗೆ ಒಂದು ಪಾಯಿಂಟ್ ಪಾಂಗ್ ಇಟ್ಬಿಟ್ರು, ಮೂವ್ ಆಗ್ಬಿಟ್ರು.
ಮೂವ್ ಮಾಡಿದ್ದೀನಿ, ಅದು ಮೂವ್ ಮಾಡಿದ್ದೀನಿ,
ಅದನ್ನೇನಂತ ಈಗ ನಾನು ತಲೆ ಕರ್ಕೊಂಡು ಸರ್ ಯಾವ ಥರ ಒಂದು ಸಹ ಬಾಯ್ ಬಿಡಿಸ್ತೀನಿ.
ಇರಲಿ ಖಂಡಿತ. ಅದು ಯಾವ ಥರ ಬರ್ಬೋದು ಅಂದರೆ ಊರಿಗೆ ಬಂದಮೇಲೆ ನೀರಿಗೆ ಬರಲೇಬೇಕಲ್ಲ, ಯಾವ ಥರ ಒಂದು ದಿವಸ ಬಂದವರು.
Lovely sir.
Thank you.
Sir ಈಗ ನಿಮಗೆ ನೀರು ಸಿಕ್ಕಿದೆ, ಆ ನೀರಿಂದ ನಿಮ್ಗೆ ಒಳ್ಳೊಳ್ಳೇದು ಸಿಗ್ತಾ ಇರಲಿ ಸರ್, ಒಳ್ಳೊಳ್ಳೇದು ಆಗ್ತಾ ಇರಲಿ ಅನ್ನೋದು ನನ್ನ ಆಸೆ.
ಖಂಡಿತ ಸರ್, ಖಂಡಿತ
ಬರಹಗಾರ ಸಂತೋಷ ಆಗಬೇಕು, ಅವ್ನು ಸಂತುಷ್ಟನಾಗಿರ್ಬೇಕು. ಜೋಬಲ್ಸ್ಕೊಳ್ಳಿ.
ಸರ್. ಜೋಬಲ್ಲ ಸರ್, ಎರಡು ನೋಡಿ ಸರ್, ಇಷ್ಟೆಲ್ಲ ಪ್ಯಾಕೆಟ್ ಮಾಡಿದೆ. ನಿಮ್ಗೆ ಹೇಳಬೇಕು, ನಾನು ಆಲ್ರೆಡಿ ಒಂದು ಕಡೆ ಹೇಳಿದ್ದೀನಿ ಕೂಡ, ನನಗೆ ಈ ಸಿನಿಮಾ ಬರೆದು ನಂದು ಫಸ್ಟು ವೈರಲ್ ಆಗಿ ಒಂದು ಎರಡು ಸಾಗಿದ ತಕ್ಷಣ ನಿಮ್ಗೆ ಎರಡು ಸಿನಿಮಾ ಸಿಕ್ತು. ದೊಡ್ಡ ದೊಡ್ಡ ಮೊತ್ತನೇ ಕೈ ಕೊಟ್ಟರು, ಅಡ್ವಾನ್ಸ್ ಕೊಟ್ಟರು. ಸೊ ಇವೆಲ್ಲವೂ ಕ್ರೆಡಿಟು because ನನ್ನ ಕರೆದು ಪ್ರಕಾಶ್ ಸರು ಡಿಸ್ಕಷನ್ ಮಾಡಿಸಿದ್ದಕ್ಕೆ, ಸಂಭಾಷಣೆ ಬರೆಯೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ, ಅದನ್ನು ದರ್ಶನ್ ಸರ್ ಒಪ್ಕೊಂಡಿದ್ದಕ್ಕೆ. ಸೊ ನನಗೆ ಇವತ್ತೇನಾದರೂ ಇವತ್ತೇನು ಇವತ್ತು ನೀವು ಗುರುತಿಸಿ ಮಾತಾಡ್ತಾ ಇರೋದು, ಎಲ್ಲರೂ ಕರೆದು ಮಾತಾಡ್ತಾ ಇರೋದು. ಸೊ ಅದ್ರ ಮಧ್ಯೆ ಒಂದು ಸಣ್ಣ ಉಪಕಥೆ ಏನು ಅಂತಂದರೆ, ಮೊನ್ನೆ ಪ್ರಕಾಶ್ ಸರ್ ಒಂದು ಡೈಲಾಗ್ ಹೊಡೆದ್ರು ಫ್ಯಾನ್ ಫಂಕ್ಷನಲ್ಲಿ. ಸರಿ, ನನ್ನ ಟಿವಿ ನಮ್ಮದು ರೊಟೀನ್ ಪ್ರೋಗ್ರಾಮ್ ಇದೆ, 9ರಿಂದ 10 ಗಂಟೆ ಒಂದು ಕಾಲ್ ಶೀಟ್ ಇದೆ ಫ್ರೆಂಡ್ಸ್ಗಳ ಜೊತೆ.
ತೀರ್ಥಯಾತ್ರೆ ಅನ್ನೋದು
ತೀರ್ಥ ಇಲ್ಲ ಬೆಳಗ್ಗೆ ಅದು ಕಾಫಿ ಟೀ ಹತ್ರ, ಅದು ಅಲ್ಲಿ ಕುಡ್ಕೊಂಡು ಬಂದೆ.
ಕಾಫಿ ಟೀ ಯಾತ್ರೆ,
ಎರಡು ಗಾಡಿ ಟೂ ವೀಲರ್ ರಪ ರಪ ಅಂತ ಹಿಂಗೆ ಬಂದು ಮುಂದಕ್ಕೆ ಹೋಯ್ತು, ತಿರುಗಿ ವಾಪಸ್ ಬಂತು, ಎಲ್ಲ 40+. ನಾನು ಯಾರು ಗುರು ಇಷ್ಟು ಜನ 4 ಜನ ಸಡನ್ನಾಗಿ ಹಿಂಗೆ ಬರ್ತಾವೆ, ನನ್ನ ಹತ್ರಕ್ಕೆ ಬಂದರು. ನಾನು ಯಾಕೆ ಬರ್ತಾವ್ರು ಗುರು, ಏನು ಅಂಥದ್ದೇನು ಇಲ್ವಲ್ಲ ಗುರು ಈ ನಡುವೆ ನಮ್ಮದು ಅಂತ ನಂಗೆ ಭಯ ಆಯಿತು. ಬಂದವರೆ, ಅಣ್ಣ ನಿಮ್ದು ಅವೆರಡು ಡೈಲಾಗ್ ಕೇಳಿದ್ವಿ, ಸಖತ್ ಇಷ್ಟ ಆಯ್ತು ಅಂತ ಬಂದು ತಬ್ಕೊಂಡು ಶೇಕ್ ಹ್ಯಾಂಡ್ ಮಾಡಿ ಸೆಲ್ಫಿ ತೊಗೊಂಡ್ರು. ನಾನು ಎರಡೇ ಡೈಲಾಗ್ಗೆ ಈ ಮಟ್ಟಿಕ ಎಸ್ because ಇವಿಷ್ಟು ಪ್ರೀತಿ, ಸನ್ಮಾನ ಅಥವಾ ಗುರುತಿಸುವಿಕೆ ಇವೆಲ್ಲವೂ ಸತ್ಕಾರ ಇವೆಲ್ಲವೂ Prakash sir and Darshan sir ಕೊಟ್ಟ ಕೊಡುಗೆ.
ಸತ್ಕಾರ.
ನಂದು ಹಾರ್ಡಾಗಿ ಹೇಳ್ಬೇಕಾದ್ರೆ ಭಿಕ್ಷೆ.
ಎಸ್, ಆಗಲಿ ಸರ್. ಆತ್ಮೀಯ ಕನ್ನಡಿಗರೇ, ಇಂಥ ಒಬ್ಬ ಕನ್ನಡಿಗನಿಗೆ, ಇಂಥ ಒಬ್ಬ ಕಲಾ ಸೇವಕನಿಗೆ, ಇಂಥ ಒಬ್ಬ ಬರಹಗಾರನಿಗೆ ನಿಮ್ಮ ಆಶೀರ್ವಾದ ಭಾರಿ ಮುಖ್ಯ. ನೀವು ಸಿಕ್ಕಾಗಿ ಇದೇ ರೀತಿ ಮಾತಾಡಿಸಿ ಇವ್ರಿಗೊಂದು ಏನೋ ಒಂದು ಅವ್ರ ಆತ್ಮಕ್ಕೆ, ಅವ್ರ ಹೃದಯಕ್ಕೊಂದು ಆನಂದ ಆಗುತ್ತೆ. ಮತ್ತಷ್ಟು ಬರೀಬೇಕು, ಮತ್ತಷ್ಟು ಏನಾದರೂ ಮಾಡಬೇಕು ಅಂತ ಅನ್ಸುತ್ತೆ ಸರ್. ನಿಮ್ಮ ಸಿನಿಮಾ ಪ್ರೀತಿ, ನಿಮ್ಮ ಕನ್ನಡ ಪ್ರೀತಿ, ನಿಮ್ಮಲ್ಲಿರೋ ಆ ಫ್ಯಾಷನ್ ಇಲ್ಲಿ ತನಕ ತಗೊಂಬಂದಿದೆ, ಮುಂದಕ್ಕೂ ತಗೊಂಡು ಹೋಗುತ್ತೆ ಸರ್. ಒಳ್ಳೇದಾಗಬೇಕು ನಿಮಗೆ, ಒಳ್ಳೇದಾಗಬೇಕು.
ಖಂಡಿತ ಸರ್, ಎಲ್ರಿಗೂ ಒಳ್ಳೇದಾಗಲಿ, ನಮ್ಮಿಂದ ಶುರುವಾಗಲಿ.
ಎಸ್,
ಎಲ್ಲರೂ ಡಿಸೆಂಬರ್ 11 ಗುರುವಾರ 6:30ಗೆ ನಮ್ಮ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ, ಕನ್ನಡ ಸಿನಿಮಾ, ಡೆವಿಲ್ ಸಿನಿಮಾ ಎಲ್ಲರೂ ಥಿಯೇಟ್ರಲ್ಲಿ ನೋಡಿ, ಪೈರಸಿ ಎಂಕರೇಜ್ ಮಾಡಬೇಡಿ, ಸಿನಿಮಾವನ್ನು ಬೆಳೆಸಿ, ಸಿನಿಮಾವನ್ನು ಉಳಿಸಿ. Thank you.
that's it sir. ಏನು ಹೇಳಿದ್ರೆ ನಂದದೇ.
As it is. Thank you sir.
Kannadiga.